ನಾನು ನನ್ನ ಪಕ್ಷಕ್ಕೋಸ್ಕರ ಪ್ರಾಣ ಕೊಟ್ಟು ಕೆಲಸ ಮಾಡುವಂಥನು. ಆದರೆ ಒಂದು, ಇವತ್ತು ನಮ್ಮ ವರಿಷ್ಠರು ಇನ್ನೂ ಎರಡು ದಿನ ಸಮಯ ಇದೆ. ಅಲೋಕು ಕೊಟ್ಟರೆ ಖಂಡಿತವಾಗಿ ಕೂಡ ಗೆಲ್ಲಿಸ್ತಾರೆ ಪಕ್ಷಾತೀತವಾಗಿ. ಯಾಕಂದರೆ ನಾನು ಈಗಾಗಲೇ ಒಂದು ಸುತ್ತು ಪ್ರವಾಸವನ್ನು ಕೂಡ ಮಾಡಿದ್ದೀನಿ. ಸರ್ವೇನಲ್ಲೂ ಕೂಡ ನನಗೆ ಗೊತ್ತಿರೋ ಹಾಗೆ ಅಲೋಕ್ದು ತುಂಬ ಚೆನ್ನಾಗಿದೆ, ಕೊಟ್ಟರೆ ಗೆಲ್ತಾರೆ ಅಂತಕ್ಕಂಥದ್ದು. ಸೊ ಅದಕ್ಕೆ ನಾನು ಒಂದು ತೀರ್ಮಾನ ಮಾಡಿದ್ದೀನಿ. ವರಿಷ್ಠರು ಅಕಸ್ಮಾತ್ ಬೇರೆ ಬೇರೆ ಕಾರಣಗಳಿಂದ ಯುವಕನಾಗಿದ್ದರೂ ಕೂಡ ನಾವು ಮುಂದಕ್ಕೆ ಅವಕಾಶ ಕೊಡ್ತೀವಿ ಅಂತನೋ ಏನಾದರೂ ತೀರ್ಮಾನ ತೊಗೊಂಡ್ರೆ, ನಾನು ಫ್ಲೈಟಲ್ಲಿ ಬರೋವಾಗೆ ತೀರ್ಮಾನ ಮಾಡ್ಕೊಂಬಂದಿದ್ದೀನಿ. ನಾನು ಲೋಕಸಭಾ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನಿಲ್ಲಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀನಿ. ರಾಜ್ಯ ಅಧ್ಯಕ್ಷರು ಕೂಡ ಈಗ ನನ್ನ ಸ್ಪಷ್ಟವಾದ ನಿಲುವನ್ನು ತಿಳಿಸಿದ್ದೀನಿ. ಯಾಕೆ ಅಂದರೆ ಚಿಕ್ಕಬಳ್ಳಾಪುರ ಕೈ ತಪ್ಪು ಹೋಗಬಾರ್ದು ಅನ್ನೋ ಕಾರಣದಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಾನು ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರೆ ನನಗೆ ವಿಶ್ವಾಸ ಇದೆ, ಜನ ಪಕ್ಷಾತೀತವಾಗಿ ನನ್ನನ್ನು ಗೆಲ್ಲಿಸ್ತಾರೆ. ಜೊತೆಯಲ್ಲಿ ನಾನು ಯಾವ ರೀತಿ ಯಲಹಂಕದ ಜನತೆಯ ಜೊತೆಯಲ್ಲಿ ಇವತ್ತು ಕುಟುಂಬದ ಸದಸ್ಯನ ರೀತಿಯಲ್ಲಿ ಇಟ್ಕೊಂಡಿದ್ದೀನಿ, ಒಂದಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀನಿ. ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾನು ಕೆಲಸವನ್ನು ಮಾಡ್ತೀನಿ ಮತ್ತು ಇಡೀ ಕ್ಷೇತ್ರದಲ್ಲೇ ನಾನು ಜನಗಳ ಜೊತೆಯಲ್ಲಿ ಸುಲಭವಾಗಿ ಸಿಗೋ ರೀತಿಯಲ್ಲಿ ನಾನು ಮಾಡ್ತೀನಿ ಅಂತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದೀನಿ. ಈಗ ತಾನೇ ನಾನು ನಮ್ಮ ಅಧ್ಯಕ್ಷರಿಗೂ ಕೂಡ ವಿಜಯೇಂದ್ರ ಅವರಿಗೆ ನನ್ನ ಅಭಿಪ್ರಾಯ ಹೇಳಿದ್ದೀನಿ. ದಯವಿಟ್ಟು ವರಿಷ್ಠರ ಗಮನಕ್ಕೆ ತಗೊಂಬನ್ನಿ, ಮೊದಲನೇ ಆದ್ಯತೆ ಅಲೋಕ ಕೊಡಲಿ. ಯಾಕಂದರೆ ಯೂತ್ ಪಾಲಿಸಿ ಒಂದು ಸಂದೇಶ ಹೋಗ್ತದೆ ಯುವಕರಿಗೆ. ಒಬ್ಬ ಯುವಕನಿಗೆ ಸ್ಥಾನವನ್ನು ಕೊಟ್ಟವ್ರೆ ಅಂತಂದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ಒಂದು ಒಳ್ಳೆ ತೀರ್ಮಾನ ಆಗಿದೆ ಅಂತೇಳಿ. ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ನಾನು ಚುನಾವಣೆಗೆ ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧೆ ಮಾಡೋಕ್ಕೆ ನಾನು ಸಿದ್ಧನಿದ್ದೀನಿ. ದಯವಿಟ್ಟು ನನ್ನ ಪರಿಗಣಿಸಿ, ಆಕಾಶ ಮೇಲೆ ಆಗಲಿ ಭೂಮಿ ಕೆಳಗಡೆ ಆಗಲಿ ಈ ಕ್ಷೇತ್ರವನ್ನು ಗೆಲ್ಲಿಸಿ ಜನಗಳ ಒಂದು ಸಹಕಾರದೊಂದಿಗೆ ನರೇಂದ್ರ ಮೋದಿಯವರಿಗೆ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಈಗ ಮೊದಲಿಂದನೇ ಈಗ ಅಲೋಕ್ ಅವ್ರ ಹೆಸರು ಪ್ರಸ್ತಾವ ಹಾಕಿನ ಮುಂಚೆನೆ ಈಗ ನೀವೇ ಕ್ಯಾಂಡಿಡೇಟ್ ಆಗಿದ್ರೆ ಇಷ್ಟೆಲ್ಲ ಗೊಂದಲಗಳೇ ಇರ್ತಾ ಇರ್ಲಿಲ್ಲ ಸರ್.
ಅಲ್ಲ, ಈಗ ನನಗೇನು ದೆಹಲಿಗೆ ಹೋಗಿ ರಾಜಕಾರಣ ಮಾಡಬೇಕು ಅನ್ನೋದೇನಿಲ್ಲ. ಒಬ್ಬ ಯುವಕ ಈ ಕ್ಷೇತ್ರದ ಜನ ಮತ್ತು ಇಡೀ ಚಿಕ್ಕಬಳ್ಳಾಪುರದಲ್ಲಿ ಅಲೋಕ ನಿಲ್ಲಿಸಿದ್ರೆ ಒಳ್ಳೇದಾಗ್ತದೆ ಅಂತೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಯಾಕಂದರೆ ಅವನಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇಲ್ಲ, ಮತ್ತು ಅವನು ಓದಿರ್ತಕ್ಕಂಥದ್ದೇ ನ್ಯೂಯಾರ್ಕಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಪಾಲಿಸಿ. ಬಹುಶಃ ನೀವು ಐನೂರ ನಲ್ವತ್ತ್ಮೂರು ಜನ ಏನೀಗ ಆಕಾಂಕ್ಷಿಗಳು ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ, ಆದಮೇಲೆ ಹೇಳಿ ನೋಡ್ರಿ, ಆ ಥರದ ಕ್ವಾಲಿಫಿಕೇಷನ್ ಸಿಗುವಂಥದ್ದು ಭಾಳ ಕಡಿಮೆ ಜನ ಇರ್ತಾರೆ. ಇದು ಏನು ಅಂತಂದರೆ ಅವನಿಗೆ ಪಾರ್ಲಿಮೆಂಟಲ್ಲಿ ಪಾಲಿಸಿ ಮಾಡೋದಕ್ಕೆ ಬೇರೆ ಬೇರೆ ಅದಕ್ಕೆ ನನ್ನ ಕಡೆಯಿಂದ ಸಹಕಾರ ಆಗ್ಬೋದು, ಅದಕ್ಕೋಸ್ಕರ ನಾನು ಲೋಕಸಭೆಗೆ ಹೋಗಬೇಕು, ಅವಕಾಶ ಸಿಕ್ಕಿದ್ರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆದರೆ ಕೆಲವರು ಇವತ್ತು ಯಾರು ನಮ್ಮ ಆಡಳಿತ ಪಕ್ಷವನ್ನು ವಿರೋಧ ಪಕ್ಷದಿಂದ ಕಾರಣಕರ್ತರಾದರು ಕೆಲವು ನಮ್ಮ ರಾಜ್ಯದ ಮುಖಂಡರುಗಳು ಅವರು ಒಂದು ಭಾಳ ದೊಡ್ಡ ಲಾಬಿಯನ್ನು ಮಾಡಿ ಸೀಟ್ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸೊ ನನಗೇನು ಅದ್ರ ಬಗ್ಗೆ ಚಿಂತೆ ಇಲ್ಲ, ಯಾಕಂದರೆ ಅವ್ರ ಲಾಬಿ ಅವ್ರು ಮಾಡ್ತಾರೆ, ನಮ್ಮನ್ನು ನಾವು ಸಹಜ ಅದು ಎಲ್ಲ ಕೂಡ. ಸೊ ಅದಕ್ಕೆ ಈಗ ನಾನು ಅಂತಿಮವಾಗಿ ಹೇಳ್ತಾ ಇದ್ದೀನಿ, ಈಗಲೂ ಏನು ಕಾಲ ಮಿಂಚಿಲ್ಲ. ನಾನು ಈಗಾಗಲೇ ಒಂದು ಸುತ್ತು ಪ್ರವಾಸವನ್ನು ಕೂಡ ನಾನು ಮಾಡಿದ್ದೀನಿ. ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಆಗೋದಕ್ಕೆ ನಾನು ತಯಾರಾಗಿದ್ದೀನಿ. ದಯವಿಟ್ಟು ನನಗೆ ಸೀಟ್ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿದ್ದೀನಿ. ಬಹುಶಃ ವರಿಷ್ಠರಿಗೂ ಕೂಡ ಆ, ನನ್ನ ಒಂದು ಅಭ್ಯರ್ಥಿ ಸ್ಥಾನಕ್ಕೆ ಯಾವುದೇ ಆ, ವಿರೋಧ ಇರೋಲ್ಲ ಅಂತ ಹೇಳಿದ್ದೀನಿ. ಸೊ ನಾನು ಇನ್ನು ಎರಡು ದಿನದಲ್ಲಿ ಏನು ಮೋದಿಜಿಯವರ ನೇತೃತ್ವದಲ್ಲಿ ಸಭೆ ನಡೀತದೆ, ಅಲ್ಲಿ ತೀರ್ಮಾನ ಆಯಿತು ಅಂದರೆ ನಾನು ಕೆಲಸವನ್ನು ಪ್ರಾರಂಭ ಮಾಡ್ತೀನಿ. ಅಕಸ್ಮಾತ್ ಏನೇ ಆದರೂ ಕೂಡ ಪಕ್ಷಕ್ಕೆ ನಾನು ತಲೆಬಾಗಿ ಕೆಲಸ ಮಾಡ್ತೀನಿ.
ಈಗ ಸುಮ್ಮನೆ.